A1TV news ವೀಕ್ಷಕರಿಗೆ ಸ್ವಾಗತ. ಕಾಂಗ್ರೆಸ್ಗೆ ಗುಡ್ ಬೈ, ಜೆಡಿಎಸ್ಗೆ ಜೈ ಎಂದ ಗಂಗಮ್ಮ ಫ್ಯಾಮಿಲಿ. ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಸಮ್ಮುಖದಲ್ಲಿ ಸೇರ್ಪಡೆಯಾದ ಕುಟುಂಬ. ನಗರದ ವಿನೋಬ ಕಾಲೋನಿಯ ನಿವಾಸಿ ಹಾಗೂ ಕಾಂಗ್ರೆಸ್ ಮುಖಂಡರಾದ ಗಂಗಮ್ಮ ಮತ್ತು ಕುಟುಂಬದವರು ಕಾಂಗ್ರೆಸ್ ಪಕ್ಷವನ್ನ ತೊರೆದು ಜೆಡಿಎಸ್ ಪಕ್ಷಕ್ಕೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಸಮ್ಮುಖದಲ್ಲಿ ಸೇರ್ಪಡೆಯಾದರು. ಕಳೆದ 35ಕ್ಕೂ ಹೆಚ್ಚು ವರ್ಷಗಳ ಕಾಲದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ ಇವರು ವಿನೋಬ ಕಾಲೋನಿಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಗಂಗಮ್ಮ ಇವರ ಮೊಮ್ಮಕ್ಕಳಾದ ಸೂರ್ಯಕಿರಣ್, ವರುಣ್, ತರುಣ್ ಹಾಗೂ ಜೆಡಿಎಸ್ ಮುಖಂಡ ಸುಬ್ರಹ್ಮಣ್ಯಪ್ಪನವರ ಸಂಬಂಧಿಕರಾದ ಚಿನ್ನಸಂದ್ರ ಶ್ರೀನಾಥ್, ತಪತೇಶ್ವರ ಕಾಲೋನಿ ಗಣಿ, ವೆಂಕಟಗಿರಿಕೋಟೆ ಮಾರುತಿ ಕಾಂಗ್ರೆಸ್ ತೊರೆದು ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿಯವರ ಸಮ್ಮುಖದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಜೆಕೆ ಕೃಷ್ಣಾರೆಡ್ಡಿ ಪಕ್ಷದ ಶಾಲು ಹಾಕಿ ಪಕ್ಷಕ್ಕೆ ಬರಮಾಡಿಕೊಂಡು ಪಕ್ಷದ ಸಂಘಟನೆಗಾಗಿ ದುಡಿಯುವಂತೆ ಶುಭ ಹಾರೈಸಿದರು. ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮಾತನಾಡಿ, ಗಂಗಮ್ಮನವರ ಸೇರ್ಪಡೆಯಿಂದ ವಿನೋಬ ಕಾಲೋನಿಯಲ್ಲಿ ನಮ್ಮ ಪಕ್ಷಕ್ಕೆ ಮತ್ತಷ್ಟು ಬಲ ಬಂದಂತಾಗಿದೆ ಎಂದು ತಿಳಿಸಿದರು. ಮಾಜಿ ನಗರಸಭಾ ಸದಸ್ಯರಾದ ವೆಂಕಟರಮಣಪ್ಪ, ಅಗ್ರಹಾರ ಮುರಳಿ, ಕವಾಲಿ ವೆಂಕಟರಮಣಪ್ಪ, ವಿನೋಬ ಕಾಲೋನಿಯ ಮುಖಂಡರಾದ Subrahmanyappa, Nanjundappa, PV Manjunath, PV Ravi, Ramanji, Santosh, Shankar, Raju, Murali, Naga, blood Manju, Jananagappa, Samad, Appar Pasha, Janardhan, JDS ಜಿಲ್ಲಾ ಎಸ್ಸಿ ಘಟಕದ ಅಧ್ಯಕ್ಷ ಮಾದಮಂಗಲ ಅಂಜಿ, ಜೆಡಿಎಸ್ ತಾಲೂಕು ಯುವ ಘಟಕದ ಅಧ್ಯಕ್ಷ ವೆಂಕಟಾಚಲಪತಿ ಇದ್ದರು.
ನೋಡ್ಕೊಂಡು ಬಂದೆ ನಾನು. ಹಾಗಾಗಿ ಇವತ್ತು ಸುಬ್ರಹ್ಮಣ್ಯನ ಕಡೆಯವರು ಕೂಡ ಇವತ್ತು ಹಲವು ಯುವಕರು ಇವತ್ತು ಸೇರ್ಪಡೆ ಆಗಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನಮ್ಗೆ ಭಾಳ ವಿಶೇಷವಾಗಿ ಪ್ರಾರಂಭದಿಂದ ಕೂಡ ಶ್ರೀರಾಮಣ್ಣ ಮತ್ತು ಸುಬ್ರಹ್ಮಣ್ಯಣ್ಣ, ರಂಗಪ್ಪ, ಇಲ್ಲಿನ ಯುವಕರು ಎಲ್ಲರೂ ಕೂಡ ಭಾಳಷ್ಟು ನನಗೆ ಒತ್ತು ಕೊಟ್ಟು ಎಲ್ಲ ಚೆನ್ನಾಗಿದ್ರು ಕೂಡ ನಮಗೆ ವಿರೋಧ ಮಾಡ್ತಾ ಇದ್ದಿದ್ದು ಗಂಗಮ್ಮಕ್ಕ. ಆದರೆ ಸುದೈವ ಇವತ್ತು ರಥಸಪ್ತಮಿ ದಿವಸ ನಮ್ಮ ಪಕ್ಷಕ್ಕೆ ನಮ್ಮ ಜೊತೆಗೆ ಸೇರಿರೋದ್ರಿಂದ
నన్ను మా అల్లుళ్ళు ఎత్తుకొని వెళ్ళిపోతామంటారు. ఏమి మేము ఓట్లు వేసుకుంటాం, దొంగ ఓట్లు వేసుకుంటాము.
ಹಾಗಾಗಿ ಇವತ್ತು ಒಳ್ಳೇದಾಗಿದೆ. ನಾವು ಇವತ್ತು ಎಲ್ಲ ಮುಖಂಡರು ಕೂಡ ಇವತ್ತು ಒಂದು ಕಡೆ ಒಂದು ಗೂಡಿನಲ್ಲಿ ಇವತ್ತು ಸೇರಿರ್ತಕ್ಕಂಥದ್ದು ನಿಜ ನನಗಂತೂ ಭಾಳ ಸಂತಸ ಆಗಿದೆ.
కాలనీ గంగమ్మ, నేను కాంగ్రెస్ పార్టీలో ఉంటే ఈ పొద్దు నేను నాకు ఏమి చేయని దానికోసము నేను వాళ్ళ గురించి చాలా కష్టపడి చాలా పోరాటం చేసి మా అన్న తమ్ముళ్ళు అందరినీ తోసేసి వాళ్ళే కావాలని వాళ్ళ కోసమే నేను పోరాటం చేసి గెలిపిస్తుంది. నేను నాలుగైదు సర్తిలు గెలిపిస్తే అయినా నీతి లేకుండా మాతో ఉదాసీనంగా చేసిన దానికి ఈ పొద్దు నేను జేకే కృష్ణారెడ్డి దీంట్లోకి చేరిపోద్ది.
ఎన్నేళ్ళుగా మీరు దాంట్లో
నేను 30 ఏండ్లు ఇంకా, 30 ఏండ్లు ఇంకా సుధాకరు నామినేషన్ వేసిన దీన్ని ఇంకా పట్టి ఇంతవరకు వైద్యాల పోరాటం చేసిండా నేను.
ఈ కಡೆ ಬಂದ್ಬಿಡಿ ಅಣ್ಣ.
ఫుల్ తీసుకో, అవును ఫోటో తీసుకున్నామా.
ಅಣ್ಣ ಮುಂದೆ ನೋಡಿ.
అవుట్లు అట్లే రావాలన్నా మీరు.
అట్లా.
నువ్వు నిలిచిపోతా.
ಭರತ ಭರತ ದೂರ ಭರತ ಆ ಕಡೆ ಹೋಗು. ಇటు చూడక్క గంగమ్మక్క, ఇటు చూడట.
ಮುಗ್ರು ನಿಲ್ಸ್ಕೊಂಡ್ರ.
ಆ ಕಡೆ ಹೋಗು, ಆ ಕಡೆ ಹೋಗು.
ನಿಲ್ಸ್ಕೊ, ನಿಲ್ಸ್ಕೊ, ನಿಲ್ಸ್ಕೊಮ್ಮ. ಕವರ್
ಅಣ್ಣ, ಅಣ್ಣ, ತಾತ ಸ್ವಲ್ಪ ಹಿಂದೆ ಈ ಕಡೆ.
ಕವರ್ ಮಾಡ್ರಿ.
ಹಂಗೆ ಇರಿ. ಕೈ ಬಿಡಿ, ಕೈ ಬಿಡಿ, ಆರಾಮಾಗಿ ನಿಂತ್ಕೊಳ್ಳಿ. ಅಣ್ಣ, ಮುಂದೆ ನೋಡಿ, ನೀವು ಮುಂದೆ ನೋಡಿ.
ಅಣ್ಣ, ಅಣ್ಣ, ಈ ಕಡೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಗಂಗಮ್ಮಕ್ಕ ಇಟ್ಬಿಡಕ್ಕ. ಗಂಗಮ್ಮಕ್ಕ.
ಸೇರ್ಪಡೆ ಆಗ್ತಾ ಇದ್ದೀನಿ ಅಂತ. ಹಾಗಾಗಿ ನಿಜವಾಗ್ಲೂ ಕೂಡ ಒಂದು ಅಷ್ಟು ಪ್ರಾಮಾಣಿಕ ನಿಷ್ಠೆಯಿಂದ ಸುಮಾರು 20-30 ವರ್ಷಗಳು ಒಂದು ಪಕ್ಷದಲ್ಲಿ ಒಂದು ನಾಯಕರನ್ನು ಗುರುತಿಸ್ಕೊಂಡು ಅಲ್ಲೇ ಇದ್ದಂಥ ಅವರ ನಿಷ್ಠೆಯನ್ನು ನಮ್ಮ ಹತ್ರ ಬರಲಿಲ್ಲ ಅಂದರೂ ಕೂಡ, ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಲಿಲ್ಲ ಅಂದರೂ ಕೂಡ ಅವರ ನಿಷ್ಠೆ ಪ್ರಾಮಾಣಿಕತೆಯನ್ನು ನಾನು ಕೂಡ ಒಪ್ಕೋತಾ ಇದ್ದೆ. ಯಾಕಂದರೆ ಇರ್ತಕ್ಕಂಥ ಜಾಗದಲ್ಲಿ ಏನೂ ಮೋಸ ಇಲ್ಲದೆ ಒಂದು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಒಂದು ನಾಯಕ ಒಂದು ಪಕ್ಷ ಅಂತ ಗುರುತಿಸ್ಕೊಂಡು ಅಲ್ಲಿ ಇದ್ದಿದ್ದಕ್ಕೆ ನಿಜವಾಗ್ಲೂ ಕೂಡ ನಾನು ಆದರೂ ಕೂಡ ಪಕ್ಷ ಬೇರೆ ಇದ್ರೂ ಕೂಡ ವಿಶ್ವಾಸ ಅನ್ನೋದು ಇರ್ತದಲ್ಲ, ವಿಶ್ವಾಸ ಎಲ್ಲಿ ಸಿಕ್ಕಿದ್ರು ಕೂಡ ಅವರು ಚೆನ್ನಾಗಿ ಮಾತಾಡ್ತಾಯಿದ್ರು, ನಾನು ಚೆನ್ನಾಗಿ ಮಾತಾಡ್ತಾ ಇದ್ದೆ. ಸೊ ಇವತ್ತು ಸುದೈವ ರಥಸಪ್ತಮಿ ದಿವಸ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಹಾಗಾಗಿ ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗಿದೆ. ಎಲ್ಲ ಕಡೆಯೂ ಗಂಗಮ್ಮಕ್ಕ ಅವ್ರಿಗೆ ಜವಾಬ್ದಾರಿಗಳನ್ನು ಕೊಡ್ತೇವೆ. ಮುಂದಿನ ಯಾವುದೇ ಚುನಾವಣೆ ಬಂದರೂ ಕೂಡ ಆ ಚುನಾವಣೆಯಲ್ಲಿ ಗೆಲ್ಲಿಸುವಂಥದ್ದಕ್ಕೆ ಗಂಗಮ್ಮ, ಯಾಕಂದರೆ ಅವ್ರ ಕೆಲಸ ಕಾರ್ಯಗಳನ್ನು ನೋಡಿದ್ದೀನಿ ನಾನು, ಯಾವ ಥರ ಮಾಡ್ತಾಯಿದ್ರು, ಏನು ಮಾಡ್ತಾಯಿದ್ರು ಅಂತ. ಅದೇ ರೀತಿ ಈಗ ನಮ್ಮ ಪಕ್ಷಕ್ಕೂ ಕೂಡ ಕೆಲಸ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗೆಲ್ಲರೂ ಕೂಡ ಇದೆ. ಹಾಗಾಗಿ ಆ ಕುಟುಂಬದವರು ಎಲ್ಲರೂ ಕೂಡ ಒಳ್ಳೆಯದಾಗಲಿ. ನನಗೆ ಇನ್ನೊಂದು ಭಾಳ ಸಂತೋಷ ಏನಂತ ಹೇಳಿದ್ರೆ, ಈಗ PV ವೆಂಕಟರಮಣಪ್ಪನವರ ಕುಟುಂಬ ಎಲ್ಲರೂ ಕೂಡ ಒಂದೇ ಕಡೆ ಸೇರಿರೋದ್ರಿಂದ ನನಗೆ ಭಾಳ ಸಂತೋಷ ಆಗಿದೆ. ಸುಬ್ರಹ್ಮಣ್ಯನವ್ರು ಕೂಡ 17 ವರ್ಷಗಳಿಂದ ನನ್ನ ಜೊತೆಯಲ್ಲೇ ಅವರು ಅವ್ರ ಮಕ್ಕಳು ಎಲ್ಲರೂ ಕೂಡ ಒಡನಾಟ ಇಟ್ಕೊಂಡು, ಆದರೆ ಕೆಲವರು ಸುಬ್ರಹ್ಮಣ್ಯನವ್ರನ್ನ ಬೇರೆ ಕಡೆ ತಗೊಳ್ಳುವಂಥದ್ದಕ್ಕೆ ಭಾಳ ಪ್ರಯತ್ನ ಮಾಡಿದ್ರು. ಆದರೆ ಅವರು ಕೂಡ ಭಾಳ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಸುಬ್ರಹ್ಮಣ್ಯಣ್ಣ ಕೂಡ, ರಂಗಪ್ಪ ಅವರು, ಸುಬ್ರಹ್ಮಣ್ಯಣ್ಣವರು, ರಂಗ ಶ್ರೀರಾಮಣ್ಣ ಅವರು, ಅವರೆಲ್ಲರೂ ಕೂಡ ಇದ್ದರು. ರಂಗಪ್ಪಣ್ಣವರು ಹಾಸ್ಪಿಟ್ಲಲ್ಲಿದ್ದರು. ಚಿಂತಾಮಣಿ ನಗರದ ವಿನೋಬ ಕಾಲೋನಿಯಲ್ಲಿ ಶ್ರೀ ಗಂಗಮ್ಮಕ್ಕ ಅವರು ಇವತ್ತೇನು ಪಕ್ಷಕ್ಕೆ ಸೇರ್ಪಡೆ ಅನ್ನುವಂಥದ್ದನ್ನು ಹೇಳಿದರು. ಹಾಗಾಗಿ ಇವತ್ತು 1 ಗಂಟೆಗೆ ಬರಲಿಕ್ಕೆ ಹೇಳಿದರು. ಮತ್ತು 1 ಗಂಟೆಗೆ ನಾವು ಬಂದ್ವಿ. ದೇವಸ್ಥಾನದಲ್ಲಿ, ಗಂಗಮ್ಮನ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಇವತ್ತು ಗಂಗಮ್ಮಕ್ಕ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಹಾಗಾಗಿ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
7 ವರ್ಷಗಳಿಂದ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಬಂದ ನಂತರ ಆ PV ವೆಂಕಟರಮಣಪ್ಪನವರ ಕುಟುಂಬ, ಆ PV ವೆಂಕಟರಮಣಪ್ಪನವರ ಸಂಪೂರ್ಣ ಕುಟುಂಬ ನಮ್ಮ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು, ನಮ್ಮ ಜೊತೆಯಲ್ಲಿ ತಂದೆ ಮಕ್ಕಳು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ನಮ್ಮ ಜೊತೆ ಜೊತೆಯಲ್ಲೇ ಸಂಘಟನೆ ಮಾಡಿಕೊಂಡು ನನ್ನ 2 ಬಾರಿ ಗೆಲುವಿಗೂ ಕೂಡ ಆ ಕುಟುಂಬದವರು ಭಾಳ ಕಾರಣಕರ್ತರಾಗಿದ್ದಾರೆ. ಆದರೂ ಕೂಡ ಗಂಗಮ್ಮಕ್ಕ ಅವರು ನಮ್ಮ ಜೊತೆಯಲ್ಲಿ ಇರಲಿಲ್ಲ. ನಮ್ಮ ಗಂಗಮ್ಮಕ್ಕ ಅವರು ಸುಮಾರು 20-30 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಆದರೆ ಎಲ್ಲಾದರೂ ಕಾಣಿಸಿದಾಗ ಏನಕ್ಕ ಚೆನ್ನಾಗಿದ್ದೀರಾ ಅನ್ನುವಂಥ ವಿಶ್ವಾಸ ಇತ್ತು. ಆದರೆ ಅವರು ಕೂಡ ಭಾಳ ವಿಶ್ವಾಸದಿಂದ ಮಾತಾಡ್ತಾಯಿದ್ರು, ನಾನು ಕೂಡ ಭಾಳ ವಿಶ್ವಾಸದಿಂದ ಮಾತಾಡ್ತಾಯಿದ್ದೆ. ಮತ್ತು ನಮ್ಮ ಮುಖಂಡರು ಎಲ್ಲರೂ ಕೂಡ ಭಾಳ ಪ್ರಯತ್ನ ಪಟ್ಟಿದ್ದರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಬೇಕು ಅಂತ ಹೇಳಿ. ಆದರೆ ಅವರು ಭಾಳ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಎಲ್ಲಿದ್ದೀವಿ ಅಲ್ಲೇ ಇರಬೇಕು ಅನ್ನೋ ವೃತ್ತಿಯಿಂದ ಅಲ್ಲೇ ಇದ್ದರು ಅವರು. ಆದರೂ ಕೂಡ ಕಾರಣಾಂತರಗಳಿಂದ ಈಗಾಗಲೇ ಅವರೇ ಹೇಳಿದ್ದಾರೆ, ಏನೋ ಬೇರೆ ಬೇರೆ ಕಾರಣಗಳಿಂದ ನಾನು JDS ಪಕ್ಷಕ್ಕೆ JK.